ಜೈ ಓಶೋ. ನಾವೀಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ಓಶೋರವರು ಮಸಾಜ್ ಮತ್ತು ದೇಹಕ್ರಿಯಾ ಎಂಬ ವಿಷಯದ ಕುರಿತು ನೀಡುತ್ತಿರುವ ಉಪನ್ಯಾಸದಲ್ಲಿ ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ಇತ್ತೀಚೆಗೆ ಪ್ರಚಲಿತವಾಗುತ್ತಿರುವ ಕಲರ್ ಪಂಕ್ಚರ್ ಎಂಬ ಹೊಸ ಚಿಕಿತ್ಸಾ ಕ್ರಮದ ಬಗ್ಗೆ ತಿಳಿಸುವಿರಾ? ಈ ಕಲರ್ ಪಂಕ್ಚರ್ ಎಲ್ಲ ರೀತಿಯಲ್ಲೂ ಸೂಕ್ತವಾದುದು. ಬಣ್ಣಗಳು ದೇಹದ ಮೇಲೆ ವಿಶಿಷ್ಟವಾದ ಪರಿಣಾಮ ಬೀರುತ್ತವೆ. ಅದನ್ನು ಗುರುತಿಸುವುದು ಒಂದು ಶ್ರೇಷ್ಠ ಸಾಧನೆ. ಇದನ್ನು ಕಂಡುಹಿಡಿದ ಪೀಟರ್ ಮಂಡೇಲ್ ಒಂದು ಶ್ರೇಷ್ಠವಾದ ಸಾಧನೆ ಮಾಡಿದ್ದಾರೆ. ಇದರ ಮೂಲಕ ನೀವು ನಿಮ್ಮ ಸ್ಥಿತಿಯನ್ನು ಮಾತ್ರವೇ ಅಲ್ಲದೆ ನಿಮ್ಮ ಮನಸ್ಸು, ಭಾವನೆಗಳನ್ನು, ದೇಹವನ್ನು ಬದಲಿಸಬಹುದು. ಈ ರೀತಿಯಾಗಿ ನೀವು ಎಲ್ಲವನ್ನೂ ಶುದ್ಧ ಮಾಡಿಕೊಳ್ಳಲು ಸಹಾಯವಾದರೆ ಆಗ ಧ್ಯಾನವು ಸುಲಭವಾಗುತ್ತದೆ. ನಿಮ್ಮ ದೇಹದ, ಮನಸ್ಸಿನ, ಭಾವುಕತೆಯ ಎಷ್ಟೋ ಸಮಸ್ಯೆಗಳು, ಅಂದರೆ ದೇಹ, ಮನಸ್ಸು ಮತ್ತು ಭಾವುಕತೆಯಲ್ಲಿ ಉಂಟಾಗುವ ಎಷ್ಟೋ ಸಮಸ್ಯೆಗಳು ನಿಮ್ಮ ಧ್ಯಾನಕ್ಕೆ ಅಡ್ಡಿಯಾಗಿವೆ. ಇವುಗಳಲ್ಲಿ ಇವುಗಳನ್ನು ಸೂಕ್ತವಾದ ರೀತಿಯಲ್ಲಿ ಕಲರ್ ಪಂಕ್ಚರ್ ಅಥವಾ ಬಣ್ಣಗಳನ್ನು ಬಳಸಿ ಚಿಕಿತ್ಸೆ ಮಾಡುವ ಮೂಲಕ ಪರಿಹರಿಸಬಹುದು. ಇಲ್ಲಿಗೆ ನಾವು ಓಶೋರವರ ಈ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ವಿಷಯದೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.